ಸರಿ ಮಕ್ಕಳೇ, ಹೇಳೋದಿಷ್ಟೇ. ಇಷ್ಟೊತ್ತು ಮಾತಾಡಿದ್ರೆ ನಿಮ್ಗೆಲ್ಲ ಬುಕ್ ಕೊಡೋದ್ರಲ್ಲಿ ಏನೇನಿದೆ, ನೀವೇನಕ್ಕೆ ಬಳಸ್ತೀರಾ, ಇಂಪಾರ್ಟೆಂಟ್ ಅದಲ್ಲ. ನಾನ್ ಹೇಳ್ತಾ ಇರೋದು ಏನ್ ಗೊತ್ತಾ, ನೀವು ತಿಳ್ಕೊಬೇಕಾಗಿರೋದು ಇಷ್ಟೇ. ನಮ್ಮ ಉದ್ದೇಶ ಇಷ್ಟೇ, ನೀವೇನು ನಾಳೆ ಒಬ್ಬ ಮಹಾನ್ ವ್ಯಕ್ತಿಗಳಾಗ್ಬೇಕು, ಅರ್ಥ ಆಯ್ತಾ? ಈಗ ನಿಮ್ಗೆ ಏನ್ ಕಷ್ಟ ಆಗ್ತಾ ಇದೆ, ನಿಮ್ಮಪ್ಪ ನಿಮ್ಮಮ್ಮ ಹತ್ರ ಏನಿಲ್ಲ, ಅದನ್ನ ನೀವು ತಗೊಳ್ಳೋರಾಗ್ಬೇಕು. ಆಗ್ತೀರಾ? ಯಾವ ತರ ಆಗ್ಬೋದು? ಯಾವ ತರ ಆಗ್ಬೋದು? ಯಾವ ತರ ಆಗ್ತದೆ? ಯಾವ ತರ ಆಗುತ್ತೆ? ಎಸ್ ಸರ್ ಹೇಳೋದು ಸರಿಯಲ್ಲ. ಎಸ್ ಅಂದ್ರೆ ಅದನ್ನ ಮಾಡ್ಬೇಕು. ಇನ್ನ 15 ವರ್ಷ, ಇನ್ನು 15 ವರ್ಷ ಆದ್ಮೇಲೆ ನಿಮ್ಮಲ್ಲಿ ಯಾರೋ ಒಬ್ರು ಒಂದ್ ಸ್ಥಾನದಲ್ಲಿ ಇದ್ರೆ ಅದೇ ನಾವೀಗ ಕೊಡ್ತಾ ಇರೋ ನಿಮ್ಗೆ ಬಳುವಳಿಗೆ ಸಾಕ್ಷಿ ಆಗುತ್ತೆ. ಯಾವ್ದೋ ಒಂದ್ ಸ್ಥಾನದಲ್ಲಿ ಇರ್ಬೇಕು, ಏನೋ ಒಂದ್ ಒಳ್ಳೆ ಕೆಲಸ ಮಾಡ್ಬೇಕು. ಆ ತರ ಆಗ್ಬೇಕಂದ್ರೆ ನೀವೇನ್ ಮಾಡ್ಬೇಕು? ಇಲ್ಲಿ ಕೇಳಿ ಎಲ್ಲಾರು, ಅಲ್ಲಿ ಕೊಡ್ತೀವಿ, ಚಾಕ್ಲೇಟು ಕೊಡ್ತೀವಿ, ಬ್ಯಾಗು ಕೊಡ್ತೀವಿ, ಬುಕ್ಸು ಕೊಡ್ತೀವಿ, ನಿಮ್ಗೆ ಕೊಡೋದು. ಇಲ್ಲಿ ಕೇಳಿಸ್ಕೊಳ್ಳಿ, ನೀವೇನಾದ್ರೂ ನೆಕ್ಸ್ಟ್ ನೀವು ಈಗ ನಿಮ್ ತಂದೆ ತಾಯಿ ಹೆಂಗಿದ್ದಾರೋ, ಏನೇನ್ ಪರಿಸ್ಥಿತಿ ಎಲ್ಲಾರ್ಗೂ ಗೊತ್ತು. ಕೂಲಿ ಮಾಡೋರು ಇದಾರೆ, ಕೆಲಸ ಮಾಡೋರು ಇದಾರೆ, ಆಯ್ತಾ, ಬಿಸ್ನೆಸ್ ಮಾಡೋರು ಇದಾರೆ, ಎಲ್ಲಾರು ಇದಾರೆ. ಸೊ ಅವ್ರಿಗಿಂತ ನೀವು ನೆಕ್ಸ್ಟ್ ಲೆವೆಲ್ ಹೋಗ್ಬೇಕಾ ಬೇಡ್ವಾ? ಒಳ್ಳೆ ಸ್ಥಾನದಲ್ಲಿ ಇರ್ಬೇಕಾ ಬೇಡ್ವಾ? ಸೈಕಲ್ ತಗೊಳ್ಳೋರು, ಬೈಕ್ ತಗೊಳ್ಳೋರು, ಕಾರ್ ತಗೋಬೇಕಾ ಬೇಡ್ವಾ? ನೀವು ಈ ತರ ಯಾರಾದ್ರೂ ನಿಮ್ ಮಕ್ಕಳಿಗೆ, ಬಡ ವಿದ್ಯಾರ್ಥಿಗಳಿಗೆ ದಾನ ಮಾಡ್ಬೇಕಾ ಬೇಡ್ವಾ? ಮಾಡ್ಬೇಕಾದ್ರೆ ಏನ್ ಮಾಡ್ಬೇಕು? ಫಸ್ಟ್ ನಮ್ಮ ಗುರು ಹಿರಿಯರ್ ಏನಿರ್ತಾರೋ, ಗುರುಗಳೇನ್ ಹೇಳ್ತಾರೋ, ಆ ಹೇಳ್ಕೊಟ್ರ ಪಾಠನ ಕರೆಕ್ಟ್ ಆಗಿ ಕಲ್ತ್ಕೊಂಡು, ನೀವೀಗೇನು ಒಂದನೇ ಕ್ಲಾಸಿಂದ ಇದ್ದೀರಾ, ನೀವು ಒಂದನೇ ತರಗತಿಯಿಂದ, ಆಯ್ತಾ, ಸೆಕೆಂಡ್ PUC 12ನೇ ಕ್ಲಾಸ್ ವರೆಗೂ ನೀವು ಗುರುಗಳಿಗೆ ತಲೆ ಬಗ್ಸ್ ನಡೆದಿದ್ದೀರಾ ಅಂದ್ರೆ 100% ನೆಕ್ಸ್ಟ್ ಲೆವೆಲ್ ಅಲ್ಲಿ ನೀವು ತಲೆ ಎತ್ತಿ ನಡೀತೀರಾ. ಅರ್ಥ ಆಯ್ತಾ? ನಿಮ್ ಟೀಚರ್ಸ್ಗೆ ಯಾವತ್ತಿಗೆ ನೀವು ಗೌರವ ಕೊಟ್ಟು ತಲೆ ಬಗ್ಸಿ ನಡೀತೀರೋ, ನೆಕ್ಸ್ಟ್ 12 ವರ್ಷದಲ್ಲಿ ನೀವು ತಲೆ ಎತ್ತಿ ನಡೀತೀರಾ ಸಮಾಜದಲ್ಲಿ. ಅರ್ಥ ಮಾಡ್ಕೊಳ್ಳಿ. ನೀವು ಗುರುಗಳಿಗೆ ಏನಾದ್ರೂ ಇವಾಗ ತಲೆ ಎತ್ತಿದ್ದೀರಾ ಅಂದ್ರೆ ನೆಕ್ಸ್ಟ್ ನೀವು ತಲೆ ಬಗ್ಸ್ತೀರಾ 12 ವರ್ಷದಲ್ಲಿ ಆದ್ಮೇಲೆ. ಅರ್ಥ ಆಯ್ತಾ? ನಿಮ್ಮ ಟರ್ನಿಂಗ್ ಪಾಯಿಂಟ್ ಯಾವಾಗ ಹೇಳಿ? ದ್ವಿತೀಯ PUC ಅಥವಾ ಸೆಕೆಂಡ್ PUC, 12ನೇ ತರಗತಿ. ಅಲ್ಲಿವರೆಗೂ ನೀವು 100% ಗುರುಗಳು ಏನ್ ಹೇಳ್ತಾರೋ ಅದನ್ನ ಕೇಳಿದ್ರೆ 100% ನೀವು ಒಳ್ಳೆ ವಿದ್ಯಾರ್ಥಿಗಳಾಗ್ತೀರ. ಈಗ ಏನೋ ನಿಮ್ಗೆ ಖುಷಿ ಆಗ್ಬೋದು, ಯಾರೋ ಚಾಕ್ಲೇಟ್ ತಿಂತಾ ಇದ್ದಾನೆ, ಯಾರೋ ಮೂವಿ ನೋಡ್ತಾ ಇದ್ದಾನೆ, ಯಾರೋ ಆಟ ಆಡ್ತಾ ಇದಾರೆ ನಿಮ್ ಫ್ರೆಂಡ್ಸು, ಅವ್ರು ನೋಡಿ ನೀವು ಚೇಂಜ್ ಆಗೋದಲ್ಲ. ಯಾರು ಚೆನ್ನಾಗಿದ್ದಾರೆ, ನಿಮ್ಗಿಂತ ಯಾರು ಪ್ರೈವೇಟ್ ಸ್ಕೂಲ್ಗೆ ಹೋಗ್ಬಿಟ್ಟು ಚೆನ್ನಾಗಿ ಓದ್ತಾ ಇದ್ದಾರೆ, ಅವ್ರಿಗಿಂತ ನಾನು ಚೆನ್ನಾಗಿ ಓದ್ಬೇಕು ಸ್ಕೂಲಲ್ಲಿ. ಅರ್ಥ ಆಯ್ತಾ? ನಿಮ್ ಫ್ರೆಂಡ್ಸ್ ಯಾರೋ ಗೌರ್ಮೆಂಟ್ ಸ್ಕೂಲ್, ಪ್ರೈವೇಟ್ ಸ್ಕೂಲ್ ಹೋಗ್ತಾ ಇದ್ದಾರೆ, ಅವ್ರು 1 ಲಕ್ಷ ಪೇಮೆಂಟ್ ಕಟ್ತಾ ಇದ್ದಾರೆ, ಅದೆಲ್ಲ ಇಂಪಾರ್ಟೆಂಟ್. ಅಲ್ಲಿ ಹೇಳ್ಕೊಡ್ತಾರೆ, ಅಲ್ಲಿ ABCDನೇ ಹೇಳ್ಕೊಡ್ತಾರೆ, ಅಲ್ಲಿ ಅ, ಇನೇ ಹೇಳ್ಕೊಡ್ತಾರೆ ಅಲ್ವಾ? ಬೇರೆ ಚೇಂಜ್ ಇರುತ್ತಾ? ಇಲ್ಲೊಂದು ಸೆಂಟೆನ್ಸ್ ಇರುತ್ತೆ, ನಮ್ಮ ಹಿರಿಯ ಪ್ರಾಥಮಿಕ ಪಾಠಶಾಲೆ ಹೊಸಕೋಟೆ ಅಂತಿದೆ ಅಲ್ವಾ? ಅಲ್ಲಿ ಬೇರೆ ಅವ್ನ್ ಬಂದ್ರು ಬೇರೆ ಓದಕ್ಕಾಗುತ್ತದು? ಅದೇ ಓದ್ಬೇಕು ಅವನು, ಅದನ್ನೇ ಅವ್ರ ಸ್ಕೂಲಲ್ಲಿ ಹೇಳ್ಕೊಟ್ಟಿರ್ತಾರೆ ಅಲ್ವಾ? ನೀವು ಅದನ್ನೇ ಓದ್ತೀರಾ. ಅಂದ್ರೆ ಅಕ್ಷರ ಅಭ್ಯಾಸ ಏನ್ ಸರಸ್ವತಿ ದೇವಿ ಏನಿದ್ದಾಳೆ ನೋಡಿ, ಅವ್ರೇನು ಚೇಂಜಸ್ ಇಲ್ಲ, ಎಲ್ಲಾರ್ಗೂ ಒಂದೇ. ಪ್ರೈವೇಟ್ ಸ್ಕೂಲ್ ಆದ್ರೂ ಒಂದೇ, ಗೌರ್ಮೆಂಟ್ ಸ್ಕೂಲ್ ಆದ್ರೂ ಒಂದೇ ಅಲ್ವಾ? ಏನಾದ್ರು ಚೇಂಜಸ್ ಇದೆಯಾ? ನೀವ್ ಯಾರೋ ಬೇಜಾರ್ ಮಾಡ್ಕೊಬೇಕಾಗಿಲ್ಲ. ಸರ್ಕಾರಿ ಶಾಲೆಯಲ್ಲಿ ಓದ್ತಾ ಇದೀರ ಅಂದ್ರೆ ದೇವರ ದೇವರ ಅನುಗ್ರಹದಿಂದ ನೀವು ಓದ್ತಾ ಇದ್ದೀರಾ, ನೀವು ಬೇಜಾರ್ ಮಾಡ್ಕೊಬೇಕಾಗಿಲ್ಲ. ನೀವು ಉಳಿತಾಯ ಮಾಡ್ಬೇಕಾಗಿರೋದು ಇಷ್ಟೇ. ನಿಮ್ ತಂದೆ ತಾಯಿಗೆ ಹೇಳಿ, ಪ್ರೈವೇಟ್ ಸ್ಕೂಲ್ಗೆ ಹೋಗಿ ಎಷ್ಟು ಕಟ್ಟೋ ಬದಲು ನನಗೆ 10,000 ನನ್ನ ಅಕೌಂಟ್ಗೆ ಹಾಕಿ, 10 ವರ್ಷ ಹಾಕಿ, 12 ವರ್ಷ ಹಾಕಿ, ಅದೇ ದುಡ್ಡನ್ನ ನಾನು ಅದ್ರಲ್ಲಿ ನೆಕ್ಸ್ಟ್ 12 ವರ್ಷ ಆದ್ಮೇಲೆ ನಾನು ಏನೋ ಒಂದು ಸಾಧನೆ ಮಾಡ್ತೀನಿ, ಅದಕ್ಕೆ ಯೂಸ್ ಆಗುತ್ತೆ. ಈಗ ಕೊಡೋದನ್ನ ಬಳಸ್ಕೊಳ್ಳಿ. 12 ವರ್ಷ ಆದ್ಮೇಲೆ ನಿಮ್ಗೆ ನಿಮ್ ತಂದೆ ತಾಯಿ ಸೇವ್ ಮಾಡಿರೋದು ಯೂಸ್ ಮಾಡೋ ತರ ನಿಮ್ ತಂದೆ ತಾಯಿಗೆ ಬುದ್ಧಿ ಹೇಳಿ ಸರಿ ಮಾಡ್ಕೊಂಡು ಹೋಗಿ, ನಿಮ್ ಜೀವನ ನಡೆಯುತ್ತೆ ಅಲ್ವಾ? ಅದಕ್ಕೆ ಏನ್ ಮಾಡ್ಬೇಕು ನೀವು? ಏನ್ ಮಾಡ್ಬೇಕು? ಈ ಫೋಟೋದಲ್ಲಿ ಇರೋ ವ್ಯಕ್ತಿ ಯಾರು ಗೊತ್ತಾ ನಿಮ್ಗೆ? ಇವ್ರ ಫೋಟೋನೇ ಯಾಕೆ ಹಾಕಿದೀವಿ? ನಿಮ್ ತಾತದ್ ಹಾಕ್ಬೋದಾಗಿತ್ತಲ್ವಾ? ಇಲ್ಲ ನಿಮ್ಮ ಅಪ್ಪದ್ ಹಾಕ್ಬೋದಾಗಿತ್ತಲ್ವಾ? ಯಾರಾದ್ರೂ ಹೇಳಿ, ನಿಮ್ ತಾತನ ನಿಮ್ಮ ಅಪ್ಪದ್ ಹಾಕ್ಬೋದಾಗಿತ್ತು, ಯಾಕೆ ಹಾಕಿಲ್ಲ? ಯಾಕೆ ಹಾಕಿಲ್ಲ ಹೇಳಿ? ಯಾಕೆ ಹಾಕಿಲ್ಲ? ಯಾರಾದ್ರೂ ಒಬ್ರು ಹೇಳ್ತಾರೆ ನಿಂತ್ಕೊಂಡು, ನಿಮ್ ತಾತ ಅಥವಾ ನಿಮ್ಮ ಅಪ್ಪ ಅಥವಾ ಅವ್ರ ಅಪ್ಪ ಯಾರೋ ಒಬ್ರು ಆಗಿರಿ, ಇಲ್ಲ ನಿಮ್ಮ ಅಕ್ಕ ಹೊಸಕೋಟೆಯಲ್ಲಿ ಯಾರೋ ಒಬ್ರು ವ್ಯಕ್ತಿ ಫೋಟೋ ಯಾಕೆ ಹಾಕಿಲ್ಲ? ವಿವೇಕಾನಂದ್ರ ಯಾಕೆ ಹಾಕಿಲ್ಲ? ಯಾರಾದ್ರೂ ಹೇಳಿ. ನಿಂತ್ಕೋಪ. ಸಾಧನೆ ಮಾಡೋರೆ ತಾನೆ? ಆ ಸಾಧನೆ ಮಾಡೋರ ನಿಮ್ಗೆ ಗೊತ್ತು ತಾನೆ? ಅವ್ರು ಏನ್ ಸಾಧನೆ ಮಾಡೋರ್ ಬೇಡ, ಹೇಳಿ ಎದ್ದೇಳಿ, ಗುರಿ ಮುಟ್ಟುವ ತನಕ ನಿಲ್ಲದಿ ಅಂದ್ರೆ ಹೇಳಿ. ನೀವು ಹುಟ್ಟಿದೀರಾ, ಹುಟ್ಟಿದ ಮೇಲೆ ಏನಾದ್ರೂ ಮಾಡ್ಲೇಬೇಕು, ಅರ್ಥ ಆಯ್ತಾ? ಸತ್ತೇ ಸಾಯ್ತೀರಾ, ಅರ್ಥ ಮಾಡ್ಕೊಳ್ಳಿ. ಹುಟ್ಟಿದ ಮೇಲೆ ನಾನು ಸಾಯ್ತೀನಿ, ನೀವು ಸಾಯ್ತೀರಾ, ನಿಮ್ಮ ಅಪ್ಪನೂ ಸಾಯ್ತಾರೆ, ಎಲ್ಲಾರು ಸಾಯ್ತಾರೆ. ಸತ್ ಮೇಲೆ ಏನಾದ್ರೂ ಸತ್ತ ಹುಟ್ಟು ಮತ್ತೆ ಸಾವು ಮಧ್ಯದಲ್ಲಿ ಏನಾದ್ರೂ ಮಾಡಿದೀರಾ ಅಂತ ಕೆಲಸ ಇವ್ರು ಮಾಡಿದಾರೆ. ಈಗ ಅವ್ರ ವಿಚಾರ ನಮ್ಗೆ ಗೊತ್ತಾಗ್ತಾ ಇದೆ, ಅವ್ರ ಮೆಸೇಜ್ ಇದೆ, ಅವ್ರೇನೋ ಒಂದು ಥಾಟ್ ಕೊಟ್ಟಿದ್ದಾರೆ, ಒಂದ್ ಮೆಸೇಜ್ ಪಾಸ್ ಮಾಡಿದ್ದಾರೆ, ಅದನ್ನ ಇಟ್ಕೊಂಡು ನಾವು ಬೆಳೀತಾ ಇದೀವಿ ಅಲ್ವಾ? ಯಾಕಂದ್ರೆ ನಿಮ್ ತಾತ, ನಿಮ್ಮಪ್ಪ, ನಿಮ್ಮ ಮುತ್ತಾತ ಯಾರು ಮಾಡಿಲ್ಲ. ಯಾರಾದ್ರೂ ಜನಕ್ಕೆ ಏನಾದ್ರು ಉಪಯೋಗ ಮಾಡಿದಾರಾ? ಯಾರು ಮಾಡಿಲ್ಲ. ಅದಕ್ಕೋಸ್ಕರ ಈ ವ್ಯಕ್ತಿ ಫೋಟೋ ಇದೆ. ಸೊ ಆ ವ್ಯಕ್ತಿಗಳ, ಈ ವ್ಯಕ್ತಿ ತರ ನಮ್ಮಲ್ಲಿ ಯಾರಾದ್ರೂ ಒಬ್ರಾದ್ರೆ, ನಿಮ್ಮಲ್ಲಿ ಯಾರಾದ್ರೂ ಒಬ್ರಾದ್ರೆ ಒಳ್ಳೇದಲ್ವಾ? ಅಲ್ವಾ? ಅದ್ ಸರಿನಾ ತಪ್ಪ? ಅಷ್ಟೇ. ನಾನು ಇಷ್ಟೊತ್ತು ಮಾತಾಡಿದ ಇಷ್ಟೇ. ನಾವು ಒಳ್ಳೆ ವ್ಯಕ್ತಿಗಳಾಗ್ಬೇಕು, ಮಹಾನ್ ವ್ಯಕ್ತಿಗಳಾಗ್ಬೇಕು. ಏನ್ ಹೇಳಿ? ಒಳ್ಳೆ ವ್ಯಕ್ತಿಗಳಾಗ್ಬೇಕು, ಮಹಾನ್ ವ್ಯಕ್ತಿಗಳಾಗ್ಬೇಕು. ಮಹಾನ್ ವ್ಯಕ್ತಿಗಳಾಗ್ಬೇಕಾದ್ರೆ ನಿಮ್ಮ ಗುರುಗಳಿಗೆ ಗೌರವ ಕೊಡ್ಬೇಕು, ಇಷ್ಟೇ. ಅರ್ಥ ಆಯ್ತಾ? ನಾವು ತಪ್ಪು ಮಾಡಿದೀವಿ ನಿಮ್ ವಯಸ್ಸಲ್ಲಿ, ಅರ್ಥ ಆಯ್ತಾ? ನಾನು ಗೌರ್ಮೆಂಟ್ ಸ್ಕೂಲಲ್ಲೇ ಓದಿದ್ದೀನಿ, ನಾವು ತಪ್ಪು ಮಾಡಿದೀವಿ, ತಪ್ಪಿನ ಅರಿವು ನಮ್ಗೆ ಆಗಿದೆ. ಅದು ನೀವು ಮಾಡಬೇಡಿ ತಪ್ಪು, ಅರ್ಥ ಆಯ್ತಲ್ಲ? ಗುರುಗಳು ಏನ್ ಹೇಳ್ತಾರೋ ಅದನ್ನ ಕೇಳಿ, ಗುರುಗಳು ಏನ್ ನಡೀತಾರೋ ಆ ತರ ನಡ್ಕೊಳ್ಳಿ, ಗುರುಗಳು ಏನ್ ಹೋಮ್ವರ್ಕ್ ಕೊಡ್ತಾರೋ ಅದನ್ನೇ ಮಾಡಿ. ಆಮೇಲೆ ಬೇಕಾದ್ರೆ ನೀವು ಎಲ್ಲಿ ಬೇಕಾದ್ರೂ ಹೋಗ್ಬೋದು, ಯಾವ ದೇಶಕ್ಕೆ ಬೇಕಾದ್ರೂ ಹೋಗ್ಬೋದು, ಹೆಂಗ್ ಬೇಕಾದ್ರೂ ಸುತ್ಬೋದು. ನೀವು ಚೆನ್ನಾಗಾಗಿ ನೀವು ಒಳ್ಳೆ ವ್ಯಕ್ತಿಗಳಾದ್ರೆ ಮಾತ್ರ.